Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ಸಂಜೆ ಮೇಲೆ ಅಂದರೆ ಒಂದು 4 ಗಂಟೆ ಮೇಲೆ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ನೋಡಿ, ಮಳೆ ಕೂಡ ಸ್ಟಾರ್ಟ್ ಆಯಿತು. ಫುಲ್ ಎಲ್ಲ ಕವರ್ ಮಾಡಿ ಇವಾಗ ಒಳಗಡೆ ಬಂದು ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ಡೈಲಿ ರುಟೀನ್ ಯಾವ ಥರ ಹೋಗುತ್ತೆ, ಸೊ ಪೂರ್ತಿ ವ್ಲಾಗ್ಸ್ ನೋಡ್ತಾ ಇರಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಅಲ್ಲಿ ಆಲ್ ಅನ್ನೋ ಆಪ್ಷನ್ ಇದೆ, ಅದನ್ನು ಕ್ಲಿಕ್ ಮಾಡಿ. ಇವಾಗಷ್ಟೇ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೆ ನಾನು. ಅಷ್ಟರಲ್ಲಿ ಅಂಜಲಿ ಮತ್ತು ಪಾಪು ಇಬ್ಬರನ್ನ ಕರ್ಕೊಂಡು ನಮ್ಮ ಮನೆಯವ್ರು ಬಂದರು. ಸೊ ಇಬ್ರಿಗೂ ಒಂದೇ ಟೈಮು ಒಂದು ಅರ್ಧ ಗಂಟೆ ಹೆಚ್ಚು ಕಮ್ಮಿ ಮಾಡ್ತಾರೆ. ಅಲ್ಲೇ ನಿಂತ್ಕೊಂಡು ಇಬ್ಬರನ್ನ ಒಟ್ಟಿಗೆ ಕರ್ಕೊಂಬರ್ತಾರೆ. ಇನ್ನು ಬರ್ತಾ ಇದ್ದಂಗೆ ಮಳೆ ಜೋರಾಗೋಯ್ತು. ಪಾಪು ಸೈಕಲ್ ನೆಂದೋಗುತ್ತೆ ಅಂದ್ಕೊಂಡಿನೇ ಒಳಗಡೆ ಎತ್ಕೊಂಡು ಓಡ್ ಬರ್ತಾವನೆ. ಸೈಕಲ್ ನೆನಿಬಾರ್ದು ಅಂತ ಹೇಳ್ಬಿಟ್ಟು ಸೈಕಲ್ ಎತ್ಕೊಂಡು ಒಳಗಡೆ ಓಡ್ ಬರ್ತಾವನೆ. ಇನ್ನು ಮಳೆ ಕೂಡ ಸ್ಟಾರ್ಟ್ ಆಯಿತು. ಇನ್ನೇನು ಆಟ ಆಡೋಕೆ ಕೂಡ ಆಗೋದಿಲ್ಲ ಅವನಿಗೆ. ಇನ್ನು ಬೆಳಿಗ್ಗೆ ಅಂಗಡಿ ಹತ್ರ ಕೂಡ ಬರಲ್ಲ ಪಾಪ ಅವ್ರು. ಹಂಗೇನೆ ಸ್ಕೂಲ್ಗೆ, ಮನೆಯಿಂದ ಹಂಗೆ ಸ್ಕೂಲ್ಗೆ ಹೋಗ್ಬಿಟ್ಟು ಇನ್ನು ಸಂಜೆ ಹಂಗೆ ಬಂದು ನನ್ನ ಹತ್ರ ಸ್ವಲ್ಪ ಹೊತ್ತು ಆಟ ಆಡಿ ಆಮೇಲೆ ನಾನು ಅವನಿಗೆ ತಿನ್ಸಿದ ಮೇಲೆ ಸೈಕಲ್ ಆಟ ಆಡ್ತಾನೆ. ಡೈಲಿ ಇದೇ ಥರ ಇರುತ್ತೆ. ಇವತ್ತೇನೋ ಮಳೆ ಬಂದುಬಿಡ್ತು, ಹಾಗಾಗಿ ಸೈಕಲ್ ಒಳಗಡೆನೆ ತಂದು ಸೈಕಲ್ ಮೇಲೆ ಕೂತ್ಕೊಂಡೇನೆ ಇವಾಗ ತಿನ್ನಿಸ್ಬೇಕಂತೆ ಅವನಿಗೆ ಊಟ. ಪಾಪು ಇವಾಗ ಸ್ಕೂಲಿಂದ ಬರ್ತಿದ್ದಾನೆ. ಅಂದರೆ ಇವಾಗ ಫುಲ್ ಡೇ ಮಾಡಿಬಿಟ್ಟವ್ರಲ್ಲ, ಸೊ ಇವಾಗ ಬಂದವನೆ. ಮಧ್ಯಾಹ್ನ ಹೋಗಿ ನಾನೇ ತಿನ್ನಿಸ್ಬಿಟ್ಟು ಬಂದಿದ್ದೀನಿ ಅವನಿಗೆ ಊಟ. ಗುಂಡ. ಸೊ ಮನೆಗೆ ಬಂದು ಇವಾಗ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಎಲ್ಲ ಕ್ಲೀನಿಂಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇಲ್ಲೆಲ್ಲ ಒಬ್ಬಟ್ಟೆಲ್ಲ ಮಾಡಿದ್ದೆ, ಎಲ್ಲ ಫುಲ್ ಗಲೀಜಾಗಿತ್ತು. ಎಲ್ಲ ಕ್ಲೀನ್ ಮಾಡಿಕೊಂಡು ವಾಶ್ರೂಮಲ್ಲಿ ಇಟ್ಟಿದ್ದೀನಿ ಪಾತ್ರೆ ಎಲ್ಲನೂ ವಾಶ್ ಮಾಡ್ಕೊಂಡು ಬರಬೇಕು. ಫಸ್ಟ್ ಗ್ಯಾಸ್ ಎಲ್ಲ ಒರೆಸ್ಕೊಂಬಿಡೋಣ ಅಂತೇಳಿ ಗ್ಯಾಸ್ ಎಲ್ಲ ಒರೆಸಿದ್ದೀನಿ. ಎಲ್ಲ ಕ್ಲೀನಿಂಗ್ ಒಂದು ಕಡೆಯಿಂದ ಮಾಡಿಬಿಟ್ಟು ಮತ್ತು ಒಬ್ಬಟ್ಟಿನ ಸಾರು ಮತ್ತು ರೈಸ್ ಮಾಡ್ಕೋತೀನಿ ಇವತ್ತು. ಸೊ ಸುಮಾರು ವಿಡಿಯೋಗಳಲ್ಲಿ ತೋರಿಸಿದ್ದೀನಲ್ಲ, ಹಾಗಾಗಿ ಇವತ್ತೇನು ಒಬ್ಬಟ್ಟಿನ ಸಾರು ಏನು ತೋರಿಸ್ತಾ ಇಲ್ಲ. ಸೊ ಬೇಗ ಬೇಗನೆ ಎಲ್ಲ ಕೆಲಸನ ಮುಗಿಸಿ ಮತ್ತು ಆಮೇಲೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಹಿಂದಿನ ದಿವಸ ನಾನು ಒಬ್ಬಟ್ಟು ಮಾಡ್ಕೊಂಡಿದ್ದೆ. ಅದರದ್ದೇ ಒಂದು ಸ್ವಲ್ಪ ಬೇಳೆ ನೀರು ಹಂಗೆ ಇಟ್ಟು ಫ್ರಿಜ್ಜಲ್ಲಿ ಎತ್ತಿಕ್ಕಿದ್ದೆ. ಅದನ್ನೇ ಇವಾಗ ಒಬ್ಬಟ್ಟು ಸಾರು ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಸಾಂಬಾರು ಮಾಡಿದ್ದೀನಿ. ಸುಮಾರು ವಿಡಿಯೋಗಳಲ್ಲಿ ತೋರಿಸಿದ್ದೀನಿ, ಹಾಗಾಗಿ ಇವತ್ತೇನು ಒಬ್ಬಟ್ಟಿನ ಸಾರು ಏನು ಶೇರ್ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಹಾಗೆ ಒಂದೆರಡು ಬೀಟ್ರೂಟ್ ಕೂಡ ಇತ್ತು, ಇನ್ನು ಒಣಗೋಗ್ಬಿಡತ್ತೆ ಅಂತೇಳಿ ಸಣ್ಣಗೆ ಹೆಚ್ಚಿಬಿಟ್ಟು ಇನ್ನು ಅದರದ್ದೇ ಮಸಾಲಾನ ಹಾಕಿ ಅದರದ್ದು ಸುಕ್ಕನ ಮಾಡಿದ್ದೀನಿ. ತುಂಬಾ ಚೆನ್ನಾಗಾಗಿತ್ತು. ಇನ್ನು ನೈಟ್ ಊಟ ಮಾಡಿ ಮಲಗಿ ಇನ್ನು ನೆಕ್ಸ್ಟ್ ಡೇ ಬೆಳಿಗ್ಗೆ ನಾನು ಈ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇನ್ನು ದೋಸೆ, ಇಡ್ಲಿ ಏನು ಬೇಕಾದರೂ ಮಾಡ್ಕೋಬೋದು. ಮತ್ತು ಆದಷ್ಟು ಫ್ರೆಶ್ಶಾಗಿ ಮಾಡ್ಕೊಳ್ಳೋಣ ಅಂಥೇಳಿ ಯಾವಾಗೂ ಜಾಸ್ತಿ ನೆನೆಸ್ತಾ ಇದ್ದೆ ನಾನು. ಅದನ್ನು ಫ್ರಿಜ್ಜಲ್ಲಿ ಇಟ್ಕೊಂಡು ಸ್ಟೋರ್ ಮಾಡಿ ತಿನ್ನೋದಕ್ಕಿಂತ 2 ದಿವ್ಸಕ್ಕಾಗೋ ರೀತಿ ರುಬ್ಬಿಸ್ಕೊಂಡ್ಬಿಟ್ರೆ ನಾವು ಯಾವಾಗ ಬೇಕೋ ಅವಾಗ ರುಬ್ಬಿಸ್ಬಿಟ್ಟು ಮಾಡ್ಕೊಬೋದು ದೋಸೆನ ಅಂತ ಹೇಳ್ಬಿಟ್ಟು ನಾನು ಇವಾಗ 1 kg ಅಕ್ಕಿ, 150 ಗ್ರಾಮ್ ಅಷ್ಟು ಉದ್ದಿನ ಗೋಲ, ಒಂದು 200 ಗ್ರಾಮ್ ಅಷ್ಟು ಸಬ್ಬಕ್ಕಿ ಹಾಕಿದ್ದೀನಿ. 2 ಟೇಬಲ್ ಸ್ಪೂನ್ ಕಡಲೆಬೇಳೆ, 2 ಟೇಬಲ್ ಸ್ಪೂನ್ ಮೆಂತೆ. ಸಬ್ಬಕ್ಕಿ ಏನಕ್ಕೆ ಜಾಸ್ತಿ ಆಗಿದೆ ಅಂದರೆ ಇಡ್ಲಿ ಮಾಡಿದ್ರು ಕೂಡ ತುಂಬಾ ಸ್ಪಾಂಜಿಯಾಗಿ ಬರಬೇಕು, ಹಾಗಾಗಿ ನಾನು ಸಬ್ಬಕ್ಕಿ ಜಾಸ್ತಿ ಹಾಕಿದ್ದೀನಿ. ನೀಟಾಗಿ ವಾಶ್ ಮಾಡಿ ಇವಾಗ ನಾನು ಬೆಳಿಗ್ಗೆ ಅಂಗಡಿಗೆ ಹೋಗೋಕೆ ಮುಂಚೆನೇ ನೆನೆಸ್ಬಿಟ್ಟು ಹೋದರೆ ಸಂಜೆ ನಮ್ಮ ಮನೆಯವ್ರು ಬಂದು ರುಬ್ಬಿಸ್ಬಿಟ್ಟಿರ್ತಾರೆ. ಮತ್ತು ಸಂಜೆ ಈ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಮನೆಗೆ ಬಂದು ಇವಾಗ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವಾಗ ಜಸ್ಟ್ ಅಂಗಡಿ ಕ್ಲೋಸ್ ಮಾಡ್ಕೊಂಡು ಬಂದ್ವಿ. ಬೆಳಿಗ್ಗೆ ನಾನು ದೋಸೆ, ಇಡ್ಲಿ ಯಾವ್ದಾನ ಮಾಡ್ಕೊಬೋದು ಅಂತೇಳಿ ನೆನೆಸ್ಬಿಟ್ಟು ಹೋಗಿದ್ದೆ. ಇವಾಗ ರುಬ್ಬಿಸ್ಕೊಂಡ್ಬಂದು ಇಟ್ಟಿದ್ದಾರೆ. ಒಂದು 1 ಅವರ್ ಆಯಿತು ರುಬ್ಬಿಸಿ. ಅದನ್ನು ಇವಾಗ 2 ಭಾಗ ಮಾಡಬೇಕು. ಅಂದರೆ ನಾಳೆ ಸ್ವಲ್ಪ ಇವಾಗ ಸ್ವಲ್ಪ ಮಾಡಿ ಎತ್ತಿಕ್ತೀನಿ. ಮತ್ತು ಇವತ್ತು ದೋಸೆನೂ ಮತ್ತು ಪಾಪು ಚಟ್ನಿ ಎಲ್ಲ ಮಾಡ್ಕೊಡ್ಬೇಕು. ಸೊ ಬನ್ನಿ, ಫಸ್ಟು ಸ್ನಾನ ಮತ್ತು ಪೂಜೆನ ಮುಗಿಸ್ಕೊಂಡು ಮತ್ತೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ.
ಫುಲ್ಲು ತುಂಬ ಅಂದರೆ ಕಡಿಮೆನೇ ನೆನೆಸಿದ್ದೀನಿ ನಾನು, ಜಾಸ್ತಿ ಎಲ್ಲ ಸ್ಟಾಕ್ ಇಡೋದು ಬೇಡ. ಅವತ್ತಿಂದ ಅವತ್ತೇ ರುಬ್ಬಿಸ್ಬಿಟ್ಟು ದೋಸೆ ಇಡ್ಲಿ ಮಾಡ್ಕೊಳ್ಳೋಣ ಅಂಥೇಳಿ ಇವತ್ತು ಮತ್ತು ನಾಳೆಗಾಗುತ್ತೆ ಇದು ನನಗೆ. ನಾನು ಇವಾಗ ಎರಡು ಭಾಗ ಮಾಡಿ ಎತ್ತಿಕೊಳ್ತೀನಿ. ಆಲ್ರೆಡಿ ಫರ್ಮೆಂಟ್ ಆಗಿದೆ ಇದು, ನೋಡಿ ಇನ್ನೂ ಫರ್ಮೆಂಟ್ ಆಗಬೇಕು. ಇನ್ನೊಂದು ಪಾತ್ರೆಯಲ್ಲಿ ಸಪ್ರೇಟಾಗಿ ಹಾಕಿ ಎತ್ತಿಕೊಳ್ಳೋಣ. ದೋಸೆಗೆ ನಾನು ಇವಾಗ ಉಪ್ಪು ಮತ್ತು ಸೋಡಾ ಪುಡಿ ಹಾಕಿ ಇಡ್ತೀನಿ. ಅದು ಫರ್ಮೆಂಟ್ ಆಗುತ್ತೆ, ಒಂದು ಅರ್ಧ ಗಂಟೆ ಇಡ್ತೀನಿ. ಆಲ್ರೆಡಿ ಫರ್ಮೆಂಟ್ ಆಗಿದೆ, ಇನ್ನೊಂದು ಸ್ವಲ್ಪ ಫರ್ಮೆಂಟ್ ಆದರೆ ದೋಸೆಗಳು ಚೆನ್ನಾಗಿ ಆಗ್ತವೆ. ನೋಡಿ, ಇಷ್ಟು ಸೋಡಾ ಪುಡಿ ಹಾಕ್ತಾಯಿದ್ದೀನಿ. ನೀರು ಹಾಕಿ ಕಲಿಸ್ಕೊಂಡ್ಬಿಡ್ತೀನಿ ಫುಲ್ಲು. ಇದೆ ಇಲ್ಲಿ ಗ್ಯಾಸ್ ಹತ್ರ ಇಟ್ಟಿದ್ದೀನಿ, ಸ್ವಲ್ಪ ಬಿಸಿ ಇರೋ ಜಾಗಕ್ಕೆ ಇಟ್ಟರೆ ಫರ್ಮೆಂಟ್ ಆಗುತ್ತೆ. ಆಲ್ರೆಡಿ ಫರ್ಮೆಂಟ್ ಆಗಿದೆ ನೋಡಿ. ಇದು ದೋಸೆ ಇಡ್ಲಿ ಏನು ಬೇಕಾದರೂ ಮಾಡ್ಕೋಬೋದು, ತುಂಬಾ ಚೆನ್ನಾಗಾಗತ್ತೆ. ಓಕೆನಾ? ಇದು ಒಂದು ಅರ್ಧ ಗಂಟೆ ಹಂಗೆ ಇಲ್ಲಿ ಪೂಜೆ ಮುಗಿಸ್ಬಿಟ್ಟು ಆಮೇಲೆ ಹಂಗೆ ದೋಸೆ ಮಾಡ್ಕೋತೀನಿ. ದೋಸೆಗೆಲ್ಲನೂ ರೆಡಿ ಮಾಡಿ ಇಟ್ಬಿಟ್ಟು ಮತ್ತು ಸ್ನಾನ ಎಲ್ಲ ಮುಗಿಸಿ ನೋಡಿ ಪೂಜೆ ಎಲ್ಲ ನಾನು ದೇವ್ರ ಮನೆ ಎಲ್ಲ ಕಳಶ ಎಲ್ಲ ಚೇಂಜ್ ಮಾಡಿ, ಎಲೆ ಎಲ್ಲ ಚೇಂಜ್ ಮಾಡಿ, ಪೂರ್ತಿ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ, ರಂಗೋಲಿ ಎಲ್ಲ ಚೇಂಜ್ ಮಾಡಿಬಿಟ್ಟು ಈ ರೀತಿ ಸಿಂಗಲ್ ಒಂದೊಂದೇ ಹೂವನ್ನ ಹಾಕಿ ಪೂಜೆನ ಮಾಡಿದ್ದೀನಿ. ಸೊ ಕ್ಲೀನ್ ಮಾಡಿದ್ಮೇಲಂತೂ ನಿಜವಾಗ್ಲೂ ನೋಡೋದಕ್ಕೆ ದೇವ್ರ ಮನೆ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿರತ್ತೆ. ಸೊ ನನಗೆ ಯಾವಾಗೂ ಇದೇ ರೀತಿ ಇರಬೇಕು ಅಂತ ಇಷ್ಟ. ಸೊ ಏನಾದರೂ ಸ್ವಲ್ಪ ಧೂಳು ಅದು ಎಲ್ಲ ಇದ್ದರೆ ಒಂದು ಸ್ವಲ್ಪ ಕಿರಿಕಿರಿ ಅನಿಸುತ್ತೆ ನನಗೆ. ಹಾಗಾಗಿ ನಾನು ಆದಷ್ಟು ಒಂದು ವಾರಕ್ಕೆ ಒಂದ್ಸರಿ ಕ್ಲೀನ್ ಮಾಡ್ತೀನಿ. ಡೈಲಿ ಒಂದು ಸ್ವಲ್ಪ ಕ್ಲೀನ್ ಮಾಡೇ ಪೂಜೆ ಮಾಡ್ತೀನಿ. ಬಟ್ ತಿಂಗಳಿಗೆ 2 ದಿವಸ ಡೀಪ್ ಕ್ಲೀನಿಂಗ್ ಮಾಡ್ತೀನಿ. ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ಆಚೆ ರಂಗೋಲಿ ಹಾಕಂತ ಹೇಳಿ ಹೋಗ್ತಾ ಇದ್ದೀನಿ. ನಾಳೆ ಶುಕ್ರವಾರ ಅಲ್ವಾ, ಹಾಗಾಗಿ ಇವಾಗ ಎಲ್ಲ ನೈಟ್ ಎಲ್ಲ ರಂಗೋಲಿ ಹಾಕಿ ಪೂಜೆದು ಎಲ್ಲ ಕ್ಲೀನಿಂಗ್ ಕೂಡ ಆಯಿತು. ಸೊ ಬನ್ನಿ ಆಚೆ ರಂಗೋಲಿ ಹಾಕ್ಬಿಟ್ಟು ಮತ್ತೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡೋಣ. ಬಾ ಅಂಜಲಿ, ಅಲ್ಲಿ ವಿಡಿಯೋ ಮಾಡೋದಕ್ಕೆ ಕರೀತಾ ಇದ್ದೀನಿ, ಬರ್ತಾ ಇಲ್ಲ ನೋಡಿ. ಬನ್ನಿ ಇವಾಗ ರಂಗೋಲಿ ಹಾಕ್ಬಿಟ್ಟು ಮತ್ತೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡೋಣ. ಇನ್ನು ನಾಳೆ ಶುಕ್ರವಾರ ಅಲ್ವಾ, ನಾನು ಗುರುವಾರ ಸಂಜೆ ಎಲ್ಲ ಕ್ಲೀನಿಂಗ್ ಮಾಡ್ಕೊತಾ ಇದ್ದೀನಿ. ಫಸ್ಟು ದೇವ್ರ ಕೆಲಸ ಎಲ್ಲ ಮುಗಿಸಿ ಮನೆ ಒಳಗಡೆ ಇನ್ನು ಆಚೆ ಬಂದಿದ್ದೀನಿ. ಆಚೆ ಬಂದು ರಂಗೋಲಿ ಹಾಕಿದಾಗ 10:30 ಆಗಿತ್ತು ಟೈಮು. ನಾನು ತಿಂಗಳಿಗೆ 2 ದಿವಸ ಮನೆಯಲ್ಲಿ ಒಳಗಡೆ ದೇವ್ರ ಪೂಜೆ ರೂಮೆಲ್ಲ ಕ್ಲೀನ್ ಮಾಡ್ಕೋತೀನಿ. ಅಂದರೆ ಮಾಮೂಲಿ ಡೈಲಿ ಕ್ಲೀನಿಂಗ್ ಅಂದರೆ ಸ್ವಲ್ಪ ಧೂಳು ಒರೆಸಿ ಪೂಜೆನ ಮಾಡ್ಕೋತೀನಿ. ಡೀಪ್ ಕ್ಲೀನಿಂಗ್ ಅಂದರೆ ದೇವ್ರ ಸಾಮಾನೆಲ್ಲನೂ ವಾಶ್ ಮಾಡಿ ಪೂಜೆ ಮಾಡೋದು ನಾನು ತಿಂಗಳಲ್ಲಿ 2 ದಿವಸ ಇಲ್ಲ 3 ದಿವಸ ಇರುತ್ತೆ. ಸೊ ಇಲ್ಲ ಅಮಾವಾಸ್ಯೆ ಹುಣ್ಣಿಮೆ ಏನಾನ ಬಂದರೆ ಅಮಾವಾಸ್ಯೆ ಮುಂಚೆ ಹಿಂದಿನ ದಿವಸನೇ ಎಲ್ಲ ಕ್ಲೀನ್ ಮಾಡಿ ಜೋಡಿಸ್ಬಿಟ್ಟಿರ್ತೀನಿ, ಆ ಥರ ಇರುತ್ತೆ. ಇನ್ನು ನಾಳೆ ಶುಕ್ರವಾರ ಅಲ್ವಾ, ನಾನು ಶುಕ್ರವಾರ ಎಲ್ಲ ಕ್ಲೀನ್ ಮಾಡ್ಕೋಬಾರ್ದು ದೇವ್ರ ಸಾಮಾನು ಅಂತ ಹೇಳ್ಬಿಟ್ಟು ಫಸ್ಟೇ ನಾನು ಇವಾಗ ದೇವ್ರ ಸಾಮಾನೆಲ್ಲ ಕ್ಲೀನ್ ಮಾಡಿ ಪೂಜಾ ರೂಮ್ ಎಲ್ಲ ಕ್ಲೀನ್ ಮಾಡಿ ಪೂಜೆ ಮುಗಿಸಿ ಇನ್ನು ಆಚೆ ಬಂದು ಎಲ್ಲ ಕಸ ಗುಡಿಸಿ ಬೇವಿನ ಮರ ಹತ್ರ ಮತ್ತು ಮನೆ ಗೇಟ್ ಹತ್ರ ಎರಡು ಹತ್ರನೂ 2 ರಂಗೋಲಿನ ಹಾಕಿದ್ದೀನಿ. ಸೊ ಇವತ್ತು ಹಾಕಿರೋಂಥ ಬಾರ್ಡ್ರು ಮತ್ತು ರಂಗೋಲಿ ಹೇಗಿತ್ತು ಅಂಥೇಳಿ ಕಮೆಂಟ್ ಮಾಡಿ. ಇನ್ನು ಪೂಜಾ ರೂಮಲ್ಲಿ ನಾನು ಪ್ಲೇಟಿಂದ ರಂಗೋಲಿನ ಬಿಡಿಸಿದ್ದೀನಿ. ಇನ್ನು ಆಚೆ ಮಾತ್ರ ಮೇನ್ ಡೋರ್ ಹತ್ರ ಎಲ್ಲ ನಾನು ಕೈಯಿಂದ ರಂಗೋಲಿನ ಬಿಡಿಸಿದ್ದೀನಿ. ಸಿಂಪಲ್ ಆಗಿ ಬೇವಿನ ಹತ್ರ ಕೂಡ ರಂಗೋಲಿನ ಬಿಡಿಸಿದ್ದೀನಿ. ರಂಗೋಲಿ ಎಲ್ಲ ಹಾಕಿದ್ದಾಯಿತು. ಇವಾಗ ದೋಸೆ ಮಾಡ್ಕೊಂಡ್ಬಿಡ್ತೀನಿ. ಮತ್ತು ರೈಸ್ ಕೂಡ ರೆಡಿ ಆಗಿದೆ. ಸೊ ಇಷ್ಟೇ ಇವತ್ತು ಪೂಜೆ ಕೆಲಸ ಮತ್ತು ಸ್ವಲ್ಪ ದೋಸೆ ಮಾಡ್ಕೊಳ್ಳೋದು ಅಷ್ಟೇ ವಿಡಿಯೋ ಶೇರ್ ಮಾಡ್ತಾ ಇದ್ದೀನಿ.
ಸೊ ಬನ್ನಿ, ಬೇಗ ಬೇಗನೆ ದೋಸೆ ಮಾಡಿಕೊಂಡು ಊಟ ಮಾಡೋಣ. ಟೈಮು 10:30 ಆಗ್ತಾ ಬಂತು. ಸೊ ದೇವ್ರ ಮನೆ ಅವಾಗೆ ಕ್ಲೀನಿಂಗ್ ಆಗಿ ಫಸ್ಟ್ ಪೂಜೆ ಕೆಲಸ ಮುಗಿಸ್ಕೊಂಡು ಆಮೇಲೆ ಆಚೆ ಎಲ್ಲ ಕ್ಲೀನ್ ಮಾಡಿದೆ. ನಾಳೆ ಶುಕ್ರವಾರ ಅಲ್ವಾ, ಸ್ಪೆಷಲ್ ಆಗಿ ರಂಗೋಲಿ ಇರಬೇಕು ಅಂತೇಳಿ ರಂಗೋಲಿ ಎಲ್ಲ ಹಾಕೊಂಡೆ. ನೋಡಿ, ತವಾ ಕೂಡ ಬಿಸಿಯಾಗಿದೆ. ಒಂದು ತವಾನು ಒಂದು ಕುಕ್ಕರ್ ತೊಗೋಬೇಕು, ಇಷ್ಟಲ್ಲೇ ತೊಗೋಬೇಕು ನಾನು. ಪೂರ್ತಿಯಾಗಿ ತವಾ ಚೆನ್ನಾಗಿದೆ, ಬಟ್ ತುಂಬ ಹಳೇದಿದು, ನಮ್ಮ ಮದುವೆ ಆದಾಗ ಇಸ್ಕೊಂಡಿರೋಂಥ ತವಾ ಇದು. ಸೊ ಬನ್ನಿ, ಇದರಲ್ಲೇ ಇವಾಗ ದೋಸೆನ ಮಾಡ್ಕೊಳ್ಳೋಣ. ನೋಡಿ, ದೋಸೆ ಹಿಟ್ಟು ನೋಡಿ ಎಷ್ಟು ಚೆನ್ನಾಗಿ ಫರ್ಮೆಂಟ್ ಆಗಿದೆ ಅಂತೇಳಿ. ಅವತ್ತಿಂದ ಅವತ್ತೇ ರುಬ್ಬಿ ಮಾಡ್ಕೋಬೋದು. ಇಡ್ಲಿ ಅಂತೂ ಸಖತ್ತಾಗತ್ತೆ ಇದು. ನಾನು ಯಾಕಂದರೆ ಸಬ್ಬಕ್ಕಿ ಎಲ್ಲ ಹಾಕಿದ್ದೀನಲ್ಲ, ಅದಕ್ಕೋಸ್ಕರ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕೋತೀನಿ. ಗರ್ಗರಿಯಾಗಾದರೂ ಮಾಡ್ಕೋಬೋದು, ಇಲ್ಲ ನೀವು ಸಾಫ್ಟ್ ಆಗಬೇಕಂದ್ರೆ ಹಂಗೂ ಮಾಡ್ಕೋಬೋದು. ಕುಕ್ಕರು ಮತ್ತು ತವಾ ಇಸ್ಕೋಬೇಕು. ಇನ್ನು ನೆಕ್ಸ್ಟ್ ನಾನು ಗುರುವಾರ ರಜಾ ಇರುತ್ತಲ್ಲ, ಅವಾಗ ಹೋಗಿ ತೊಗೊಂಬರ್ತೀನಿ. ಅವಾಗ ತೊಗೊಂಬಂದಾಗ ನಿಮ್ಮ ಒಟ್ಟಿಗೆ ಕೂಡ ಶೇರ್ ಮಾಡ್ತೀನಿ. ಕುಕ್ಕರ್ ಇದೆ, ಬಟ್ ತುಂಬಾ ಚಿಕ್ಕದಾಗಿದೆ. ಒಂದು 5-6 ಲೀಟ್ರ್ ಕುಕ್ಕರ್ ಇಸ್ಕೋಬೇಕು. ಪಲಾವು, ಟೊಮೆಟೊ ಬಾತ್ ಮಾಡಿದಾಗ ನಮ್ಗೆ ಸಾಲಲ್ಲ ಅದ್ರಲ್ಲಿ ಚಿಕ್ಕ ಕುಕ್ಕರಲ್ಲಿ. ಹಾಗಾಗಿ ಬನ್ನಿ, ಇವಾಗ ಬೇಗ ಬೇಗನೆ ದೋಸೆ ಎಲ್ಲ ಮುಗಿಸ್ಕೊಂಡ್ಬಿಡೋಣ. ಇದು ದೋಸೆ ತೆಗಿಯೋಣ ಇವಾಗ. ಗರಿ ಗರಿಯಾಗಿದೆ ನೋಡಿ. ನಾನು ದೋಸೆಗೆ ಮತ್ತು ಇಡ್ಲಿಗೆ ಅಂತ ಹೇಳಿ ನೆನೆಸಿರ್ತೀನಿ. ಆದರೆ ನಮ್ಮ ಮನೆಯಲ್ಲಿ ಇಡ್ಲಿ ಅಷ್ಟೊಂದು ಇಷ್ಟಪಡೋದಿಲ್ಲ. ಬೆಳಿಗ್ಗೆ ಟೈಮ್ ಆದರೆ ಇಡ್ಲಿ ತಿನ್ಕೊಬೋದು, ಸಂಜೆ ಅಲ್ವಾ, ಹಾಗಾಗಿ ದೋಸೆ ಮತ್ತು ಏನಾದರೂ ಗ್ರೇವಿ ಇದ್ದರೆ ಅದ್ರ ಮೇಲೆ ಚೆನ್ನಾಗಿರತ್ತೆ ಅಂತ ಹೇಳ್ಬಿಟ್ಟು ಚಿಕನ್ ಗ್ರೇವಿ ಇತ್ತು, ಅದ್ರ ಮೇಲೇ ನಾನಿವತ್ತು ಆ ದೋಸೆನೇ ಮಾಡಿದ್ದೀನಿ. ದೋಸೆನೇ ನಾವು ವೆರೈಟಿ ವೈಸ್ ಮಾಡ್ಕೋಬೋದು. ಇಲ್ಲಿ ಪಾಪುಗೆ ನಾನು ಮೊಟ್ಟೆ ತಿನ್ನಿಸೋದಕ್ಕೋಸ್ಕರ ಒಂದು ಮೊಟ್ಟೆನ ಒಡೆದಾಕಿ ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಬೀಟ್ ಮಾಡಿದ್ದೀನಿ. ಬೀಟ್ ಮಾಡಿ ಒಂದು ಸೌಟ್ ಆಗುವಷ್ಟು ದೋಸೆ ಬ್ಯಾಟರ್ ಏನಿರುತ್ತೆ ಅದನ್ನು ಹಾಕಿ ಇನ್ನೊಂದು ಸರಿ ಬೀಟ್ ಮಾಡಿಬಿಟ್ಟು ಆ ತವದ ಮೇಲೆ ಹಾಕ್ಕೊಟ್ರೆ ಮೊಟ್ಟೆ ಥರನೂ ಕಾಣಿಸ್ಬಾರ್ದು, ಈ ಕಡೆ ದೋಸೆ ಥರ ಎರಡೂ ಥರ ಕಾಣಿಸ್ಬೇಕು ಆ ರೀತಿ. ಮತ್ತು ತುಂಬಾ ಟೇಸ್ಟಿ ಇರುತ್ತೆ ಇದು. ದೊಡ್ಡವ್ರಿಗಂತೂ ಕೂಡ ಮಾಡ್ಕೋಬೋದು. ಮತ್ತು ಯಾವಾಗ ನಾನು ಮೊಟ್ಟೆ ದೋಸೆ ಮಾಡ್ತೀನಿ, ಅವಾಗ ನಿಮ್ಮ ಒಟ್ಟಿಗೆ ಕೂಡ ಶೇರ್ ಮಾಡ್ಕೋತೀನಿ. ನೋಡಿ, ಮಕ್ಕಳಿಗೆ ಅಂತಾದರೆ ನಾವು ಈ ರೀತಿಯಾಗಿ ನೀಟಾಗಿ ಬೀಟ್ ಮಾಡಿಬಿಟ್ಟು ತಿಂದೇ ಇರೋ ಅಂತಂದರೆ ನಾನ್ ವೆಜ್ ತಿನ್ನಲ್ಲ ಅಲ್ಲ, ಅಂಥ ಮಕ್ಕಳಿಗೆ ಮೊಟ್ಟೆ ಎಲ್ಲ ಏನೂ ತಿನ್ನಲ್ಲ. ನನ್ನ ಮಗ ಏನೂ ತಿನ್ನಲ್ಲ, ಹಾಗಾಗಿ ಅವನಿಗೋಸ್ಕರ ಅಂಥೇಳಿ ನಾನು ಈ ರೀತಿಯಾಗಿ ಮೊಟ್ಟೆ ದೋಸೆನ ಮಾಡಿದ್ದೀನಿ. ಒಂದು ಸೌಟ್ ಆಗುವಷ್ಟು ದೋಸೆ ಬ್ಯಾಟರ್ನ ಹಾಕಿ ಚೆನ್ನಾಗಿ ಕಲಿಸ್ಬಿಟ್ಟು ತವದ ಮೇಲೆ ಹಾಕಿ ಎರಡೂ ಕಡೆ ಬೇಯಿಸ್ಕೊಟ್ರೆ ತುಂಬಾ ಚೆನ್ನಾಗಿರುತ್ತೆ. ಸೊ ದೊಡ್ಡವರು ಕೂಡ ಅಂತೂ ಇಷ್ಟ, ಸಖತ್ ಇಷ್ಟ ಆಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ದೋಸೆನೂ ನೋಡ್ಬೋದು ನೀವು. ನಾನು ಅವತ್ತಿಂದ ಅವತ್ತೇ ನೆನೆಸಿ ಯಾವ ರೀತಿ ದೋಸೆನ ಮಾಡ್ಕೋತೀನಿ ಅಂತೇಳಿ ಪ್ರತಿ ಬ್ಲಾಗ್ಸಲ್ಲೂ ಶೇರ್ ಮಾಡ್ತಾನೆ ಇರ್ತೀನಿ. ಸೊ ನಮ್ಮ ಮನೆಯಲ್ಲಿ ಜಾಸ್ತಿ ಸೊಸೈಟಿ ಅಕ್ಕಿ ಇರುತ್ತೆ, ಹಾಗಾಗಿ ನಾನು ಜಾಸ್ತಿ ದೋಸೆ ಇಡ್ಲಿಗೆಲ್ಲ ನೆನೆಸ್ತಾ ಇರ್ತೀನಿ. ಸೊ ನೋಡ್ಬೋದು, ಇವಾಗ ನಾನು ಮೊಟ್ಟೆ ದೋಸೆನ ಹಾಕ್ತಾಯಿದ್ದೀನಿ. ಮೊಟ್ಟೆ ದೋಸೆನೂ ಅಷ್ಟೇ, ನೀವು ಎಣ್ಣೆ ಹಾಕ್ಕೊಂಡೇ ಕೂಡ ತವದ ಮೇಲೆ ಮಾಡ್ಕೋಬೋದು ಮೊಟ್ಟೆ ದೋಸೆ, ಅಷ್ಟು ಚೆನ್ನಾಗಿ ಎದ್ದೇಳುತ್ತೆ.
ನಾನು ಫುಲ್ಲು ಒಂದು ಮೊಟ್ಟೆದು ಒಂದೇ ದೋಸೆ ಮಾಡಿದ್ದೀನಿ. ಇಲ್ಲಿ ನಮ್ಮ ಅಣ್ಣನ ಮಗನಿಗೆ ಅರ್ಧ ಮತ್ತು ಪಾಪುಗೆ ಅರ್ಧ ಅಂಥೇಳಿ. ಇನ್ನು ಯಾವಾಗನ ನಾನು ಎಲ್ಲರಿಗೂ ಒಂದೊಂದು ದೋಸೆನ ಮಾಡಿಕೊಡ್ತೀನಿ ಮೊಟ್ಟೆದು, ತುಂಬ ಚೆನ್ನಾಗಿರುತ್ತೆ. ದೊಡ್ಡವ್ರಿಗಾದರೆ ಒಂದು ಸ್ವಲ್ಪ ಈರುಳ್ಳಿ, ಮೆಣಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು ಅದೆಲ್ಲ ಹಾಕಿ ಮಾಡಿಕೊಟ್ರೆ ಇನ್ನೂ ರುಚಿಯಾಗಿರುತ್ತೆ. ನಾನು ಪಾಪುಗಂತ ಹೇಳ್ಬಿಟ್ಟು ನಾನು ಸುಮ್ಮನೆ ಪ್ಲೇನಾಗಿ ಮಾಡಿದ್ದೀನಿ, ತುಂಬಾ ಚೆನ್ನಾಗಿರುತ್ತೆ. ನಾನು ಚಿಕನ್ ಗ್ರೇವಿ ಜೊತೆ ತಿನ್ನಿಸ್ತೀನಿ, ಹೊಟ್ಟೆ ತುಂಬ ತಿಂದ್ಬಿಡ್ತಾನೆ. ಅವನಿಗೆ ದೋಸೆ ಮಾಡಿಕೊಟ್ಬಿಟ್ಟು ಆದಮೇಲೆ ನಾನು ಇವಾಗ ನಮಗೂ ಕೂಡ ದೋಸೆನ ಹಾಕ್ತಾಯಿದ್ದೀನಿ. ಏನಿಲ್ಲ, ಎಲ್ಲರಿಗೂ ಎರಡೆರಡು ದೋಸೆ, ಯಾಕಂದರೆ ರೈಸ್ ಕೂಡ ಮಾಡಿಬಿಟ್ಟಿದ್ವಿ, ಹಾಗಾಗಿ ಎರಡೆರಡು ದೋಸೆ ನೈಟ್ಗೆ ಅಂತೇಳಿ ಮಾಡ್ಕೊಂಡ್ವಿ. ಸೊ ದೋಸೆ ಮತ್ತು ಪಾಪು ಮೊಟ್ಟೆ ದೋಸೆ ಎರಡೂ ಮಾಡಿದ್ದೀನಿ. ಫ್ರೆಂಡ್ಸ್, ಅಡುಗೆ ಕೂಡ ರೆಡಿಯಾಗಿ ನೋಡ್ಬೋದು, ಅಡುಗೆ ರೆಡಿಯಾಗಿದೆ. ಇನ್ನೇನು ಊಟ ಮಾಡೋದು. ದೋಸೆ ಮಾಡಿದ್ದೀನಿ, ಹಾಗೆ ಪಾಪುಗಂತೇಳಿ ಮೊಟ್ಟೆ ದೋಸೆ ಮಾಡಿದ್ದೀನಿ. ಚಿಕನ್ ಗ್ರೇವಿ ಇತ್ತು, ಅದರಲ್ಲೇ ಸರ್ವ್ ಮಾಡಿದ್ದೀನಿ. ಇವತ್ತು ದೋಸೆಗೆ ಅಂತ ಹೇಳ್ಬಿಟ್ಟು ಚಿಕನ್ ಗ್ರೇವಿ ಮಾಡಿದ್ವಿ, ತುಂಬಾ ಚೆನ್ನಾಗಿರುತ್ತೆ ಈ ಚಿಕನ್ ಗ್ರೇವಿ ಮತ್ತು ದೋಸೆ, ಒಳ್ಳೆ ಕಾಂಬಿನೇಷನು. ಸೊ ಇವತ್ತು ನೈಟ್ ಊಟ ನಮ್ಮದು ಈ ಥರ ಆಯಿತು ಫ್ರೆಂಡ್ಸ್. ಎಲ್ಲ ನಾನು ನಮ್ಮ ಮನೆ ರೂಟೀನ್ ಹೆಂಗೆ ಹೆಂಗಿರುತ್ತೆ ಸೊ ಅದೆಲ್ಲನೂ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಇರ್ತೀನಿ. ಡೈಲಿ ಬ್ಲಾಗ್ ಇಷ್ಟ ಆಗುತ್ತಾ, ಇಲ್ಲ ರೆಸಿಪೀಸ್ ಇಷ್ಟ ಆಗುತ್ತಾ, ರಂಗೋಲಿ ಬ್ಲಾಗ್ಸ್ ಇಷ್ಟ ಆಗುತ್ತೆ ಅಂತೇಳಿ ತಪ್ಪದಿರೇ ಕಮೆಂಟ್ ಮಾಡಿ. ಸೊ ಇವತ್ತಿನ ರೂಟೀನ್ ಈ ಥರ ಇತ್ತು ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ಸ್ ಇಲ್ಲಿಗೆ ಮುಗಿಸೋಣ. ಸೊ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಮತ್ತೆ ನಾಳೆ ವಿಡಿಯೋಲ್ಲಿ ಸಿಗೋಣ ಫ್ರೆಂಡ್ಸ್. ಬಾಯ್.